ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮಹಾರಾಷ್ಟ್ರದ ನಾಗಪುರದ ದೀಕ್ಷಾ ಭೂಮಿಯಲ್ಲಿ ಎರಡರಂದು ವಿಜಯದಶಮಿ ದಿನದಂದು ನಡೆಯುವ ಧಮ್ಮ ಪರಿವರ್ತನಾ ದಿನ ಕಾರ್ಯಕ್ರಮಕ್ಕೆ ಅಥಣಿ ಹಾಗೂ ಕಾಗವಾಡ ತಾಲೂಕಿನ ಸೆಪ್ಟೆಂಬರ್ ಮೂವತ್ತರಂದು ಅಕ್ಟೋಬರ್ ನಾಲ್ಕರವರೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನುಯಾಯಿಗಳನ್ನು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ನಾಗಪುರದ ದೀಕ್ಷಾ ಭೂಮಿ ಯಾತ್ರೆಗೆ ಮೊಟ್ಟ ಮೊದಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ನಾಗಪುರ ದೀಕ್ಷಾ ಭೂಮಿಗೆ ತೆರಳುವ ವಾಹನಗಳಿಗೆ ಶಾಸಕ ಲಕ್ಷ್ಮಣ್ ಸವದಿ ಅವರು ಚಾಲನೆ ನೀಡಿದರು. ತದನಂತರ ಅಥಣಿ ಸಮಾಜದ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಪಿಎಸ್ ಪತ್ತಾರ್ ಅವರು ಮಾತನಾಡಿದ, ಅಕ್ಟೋಬರ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರ ತಾರೀಖಿನಂದು ನಡೆಯಲಿರುವ ಪ್ರವರ್ತನಾ ದಿನಕ್ಕೆ ವಿಜಯದಶಮಿ ದಿನದಂದು ನಾಗಪುರ ದೀಕ್ಷಾ ಭೂಮಿಗೆ ಯಾತ್ರಾತೀರ್ಥಗಳಿಗೆ ಸುರಕ್ಷಿತವಾಗಿ ಹೋಗಿ ಬರಲು ಅಥಣಿಯಿಂದ ಐದು ಬಸ್ಸುಗಳು ನಾಗಪುರ ದೀಕ್ಷಾ ಭೂಮಿಗೆ ಬಿಡಲಾಗಿದೆ. ಎಲ್ಲ ಯಾತ್ರಾರ್ಥಿಗಳು ಸುರಕ್ಷಿತವಾಗಿ ಹೋಗಿ ಬನ್ನಿ ಎಂದು ಶುಭ ಹಾರೈಸಿದರು.
ನಿಂದ್ರಣ.
ಸ್ವಲ್ಪ ಮ್ಯಾಗ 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 ಸ್ವಲ್ಪ ಮ್ಯಾಗ ಮ್ಯಾಗ ಮ್ಯಾಗ.
Bureau report Tausif Nanadi, Janata Times seven, Athani.